ಇದು ನೋಡಿ, ಇದು ವಾಟೆ ಹುಳಿ ಅಂತ. ಇದನ್ನು ಈ ವಾಟೆಕಾಯಿ ಇದೆಯಲ್ಲ, ಈ ವಾಟೆಕಾಯಿ ನಮ್ಮ ಕಾಡಲ್ಲಿ ಬೆಳೆಯೋ ಒಂದು ಕಾಯಿ ಇದು. ಮರದ ಹೆಚ್ಚಾಗಿ ಮನೆ ಹತ್ತಿರ ಕಾಡಿಂದ ಅದು ಬೆಳೆಯುತ್ತೆ. ಮನೆ ಹತ್ತಿರ ಇಲ್ಲೇ ಇದೆ ಒಂದು ಮರ, ತೋರಿಸ್ತೀನಿ. ಇದನ್ನು ಈ ಥರ ಕಾಯಿನ ತಂದು ತೊಳೆದು ಅದನ್ನು ಒಣಗಿಸಿ ಈ ಥರ ಗಾಲಿ ಗಾಲಿ ಮಾಡಿ ಬಿಸಿಲಲ್ಲಿ ಒಣಗಿಸ್ತಾರೆ. ಬಿಸಿಲಲ್ಲಿ ಒಣಗಿಸಿದ ಮೇಲೆ ಇದನ್ನು ಮಷೀನಲ್ಲಿ ಹಾಕಿ ಪುಡಿ ಮಾಡಿಸ್ತಾರೆ. ಇದು ಪುಡಿ ಮಾಡಿದ ನಂತರ ಈ ಬೀಜದಲ್ಲಿ ಇದೆಲ್ಲ, ಈ ಬೀಜ ಮತ್ತು ಈ ಹುಳಿ ಇದೆಲ್ಲ ಕಾಯಲ್ಲೆಲ್ಲ ವಿಟಮಿನ್ಸ್ ಇರುತ್ತೆ. ಇದನ್ನು ನಾವು ಹುಳಿ ಪುಡಿ ಅಂತ ಹೇಳ್ತೀವಿ. ಇದಕ್ಕೆ ನಾವು ಉಪ್ಪು ಹಾಕಿ ಮಿಕ್ಸ್ ಮಾಡಿ, ಉಪ್ಪೇ ಪ್ರಿಸರ್ವೇಟಿವ್ ಆಗಿ ಕೆಲಸ ಮಾಡುತ್ತೆ. ಸುಮಾರು 4-5 ವರ್ಷ ಎಲ್ಲ ಇರುತ್ತೆ ಈ ಪುಡಿ. ತುಂಬ ಚೆನ್ನಾಗಿರುತ್ತೆ ಅಡುಗೆಗೆ ಹಾಕೋಕ್ಕೆ. ಹುಣಸೆ ಹಣ್ಣು ಮತ್ತು ಟೊಮೆಟೊ ಎಲ್ಲಕ್ಕಿಂತ ಚೆನ್ನಾಗಿರುತ್ತೆ. ಇದರ ಆಲ್ಟರ್ನೇಟಿವ್ ಆಗಿ ಉಪಯೋಗಿಸೋದಕ್ಕೆ. ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಕಾಣಿಸ್ತಿದೆಯಲ್ಲ, ತೆಂಗಿನ ಮರದ ಹಿಂದೆ ಇರೋಂಥ ಮರನೇ ಇದ್ರ ಮರ. ಇಲ್ಲಿ ವರ್ಷವೂ ಬರಲ್ಲ ಇದು, ಒಂದೊಂದು ಸಾರಿ ಒಂದೊಂದು ವರ್ಷ ಒಂದೊಂದು ಮರಕ್ಕೆ ಬರುತ್ತೆ. ಆ ಥರ ಬಂದಾಗ ಇವರು ಎಲ್ಲ ಕಿತ್ತು ಈ ಥರ ಮಾಡಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ತಾರೆ. ಇದು ಶುದ್ಧವಾದ ಕಾಡಿನ ಉತ್ಪನ್ನ. ನಮ್ಮ ಮಲೆನಾಡು ಮತ್ತು ಈ ಪಶ್ಚಿಮ ಘಟ್ಟಗಳೆಲ್ಲ ಇದರಲ್ಲಿ ಸಿಗುತ್ತೆ ಇದು.